Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಹಾಗಾಗಿ ಪ್ಲೀಸ್ ವಿಡಿಯೋ ನೋಡಿದವರೆಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಕೋರ್ಟಿಗೆ ಚೂಡಿದಾರ್ ಹಾಕೊಂಡು ಹೋಗಿರೋ ವಿಷಯ ಮನೆಯವ್ರಿಗೆಲ್ರಿಗೂ ಗೊತ್ತಾಗಿರುತ್ತೆ. ಈ ಕಡೆ ಮನೆಯವರು ಭೂಮಿನ ಪರೀಕ್ಷೆ ಮಾಡ್ತಿರುವಾಗ ಅಜಿತ್ ಬಂದು ಭೂಮಿನ ಕಾಪಾಡ್ತಾನೆ. ನಂತರ ಭೂಮಿ ಅಜಿತ್ಗೆ ರೂಮಲ್ಲಿ ಬಂದು thanks ಅಂತ ಹೇಳ್ತಿರುವಾಗ ಅಜಿತ್ ಭೂಮಿಗೆ ಚೆನ್ನಾಗಿ ಬೈತಾನೆ. ನಂತರ ನಿನಗೆ ನಾನು 5 ತಪ್ಪು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೆ, ಅದರಲ್ಲಿ ಒಂದನ್ನ ನೀನು ಕಳ್ಕೊಂಡಿದ್ಯಾ, ಇನ್ನು 4 ನಿನಗೆ ತಪ್ಪು ಮಾಡೋದಕ್ಕೆ ನಾನು ಅವಕಾಶ ಕೊಡ್ತೀನಿ. ನೀನ್ ಇನ್ ಮುಂದೆ 4 ತಪ್ಪನ್ನು ಮಾಡಿದೆ ಅಂತ ಇಟ್ಕೋ, ನೀನು ಭಾಗ್ಯಮ್ಮನ ಕೇಸಲ್ಲಿ ನಾನಿದ್ದೀನಿ ಅನ್ನೋದನ್ನ ಮರಿಬೇಕಾಗತ್ತೆ. ನಾನು ಆ ಕೇಸಿಂದ ಡ್ರಾಪ್ ಔಟ್ ಆಗ್ತೀನಿ, ಹಾಗೆ ಬೇರೆ ಊರಿಗೂ ಟ್ರಾನ್ಸ್ಫರ್ ತಗೊಂತೀನಿ ಅಂತ ಭೂಮಿ ಮುಂದೆ ಹೇಳ್ಬಿಟ್ಟು ಅಜಿತ್ ಅಲ್ಲಿಂದ ಹೊರಟೋದ್ರೆ ಭೂಮಿ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಶ್ರವಣ ಕೇಸ್ ಗೆದ್ದಿದ್ರು ತುಂಬಾ ಬೇಸರದಲ್ಲಿ ಕೂತಿರ್ತಾನೆ. ಆಗ ಅಪ್ಪ ಯಾಕಪ್ಪ ಈ ರೀತಿ ಕೂತಿದ್ದೀರಾ, ಏನಾಯ್ತು? ನೀವು ಇವತ್ತು ಮೊದಲನೇ ಸ್ಟೆಪ್ ಅಲ್ಲೇ ಗೆಲುವು ಕಂಡಿದ್ದೀರಾ, ಹಾಗಾಗಿ ನೀವು ಖುಷಿಯಾಗಿರ್ಬೇಕಲ್ವಾ ಅಪ್ಪ, ಯಾಕೆ ನೀವು ಬೇಸರದಲ್ಲಿದ್ದೀರಾ ಅಂತ ಹೇಳಿದಾಗ, ಗೊತ್ತಿಲ್ಲ ಮಗಳೇ, ನನಗೆ ಎಲ್ಲೋ ಒಂಥರ ಬೇಜಾರಾಗ್ತಿದೆ, ನಾನು ತಪ್ಪಿನ ದಾರಿ ತುಳಿತಿದ್ದೀನೇನೋ ಅಂತ ಅನಿಸ್ತಿದೆ. ಇಲ್ಲಿ ತನಕ ನಾನು ಯಾವತ್ತು ಕೆಟ್ಟ ಕೆಲಸ ಮಾಡ್ದವನೇ ಅಲ್ಲ, ಕೆಟ್ಟ ದಾರಿಯಲ್ಲಿ ನಡೆದವನೇ ಅಲ್ಲ. ಈ ಸರಿ ನಾನು ಈ ಕೇಸಲ್ಲಿ ಗೆದ್ದಿದ್ರು ಯಾಕೋ ಮನ್ಸಿಗೆ ಸಮಾಧಾನ ಅನಿಸ್ತಾನೆ ಇಲ್ಲ, ಯಾಕೋ ನಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಅನಿಸ್ತಿದೆ ಅಂತ ಹೇಳಿದಾಗ, ಯಾಕಪ್ಪ ಭೂಮಿ ಮೇಲೆ ನಿಮ್ಗೆ ಕರುಣೆ ಬರ್ತಿದ್ಯಾ, ಭೂಮಿ ತಾಯಿನ ನಿರಪರಾಧಿ ಅಂತ ಪ್ರೂವ್ ಮಾಡ್ಬೇಕು ಅಂತ ಅನಿಸ್ತಿದ್ಯಾ? ನೀವೇ ಹೇಳಿದ್ರಲ್ಲಪ್ಪ ಅಪರಾಧಿ ಯಾವತ್ತು ಕೋರ್ಟ್ ಕಣ್ಣಿಂದ ತಪ್ಪಿಸ್ಕೋಬಾರ್ದು ಅಂತ, ಇವಾಗ ನೀವೇ ಹೀಗಂದ್ರೆ ಆ ವೀರಣ್ಣಂಗೆ ಯಾರ್ ನ್ಯಾಯ ಕೊಡ್ತಾರೆ ಅಂತ ಅಶ್ವಿನಿ ಶ್ರವಣ್ ಹತ್ರ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಇಲ್ಲ ಮಗಳೇ, ನನ್ಗೆ ಯಾವ್ದಕ್ಕೆ ಬೇಜಾರಾಗಿದ್ದೀನಿ ಅಂತಾನೆ ಗೊತ್ತಾಗ್ತಿಲ್ಲ, ಆದ್ರೆ ಒಂದ್ ತಿಳ್ಕೊ, ಏನಾದ್ರೂ ಪರವಾಗಿಲ್ಲ, ನಾನು ಈ ಕೇಸಿಂದ ಡ್ರಾಪ್ ಔಟ್ ಮಾತ್ರ ಆಗೋದೇ ಇಲ್ಲ. ಒಂದ್ ವೇಳೆ ಆ ಭಾಗ್ಯಮ್ಮ ತಪ್ಪು ಮಾಡಿದ್ದು ನಿಜನೇ ಆದ್ರೆ ಅವರಿಗೆ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ ಅಂತ ಶ್ರವಣ್ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ನಿನ್ನಿ ದಡ್ಡತನನೇ ನನ್ಗೆ ಅಸ್ತ್ರ, ಆ ಭಾಗ್ಯಂಗೆ ಶಿಕ್ಷೆ ಕೊಡ್ಸಿ ಭೂಮಿ ಕಣ್ಣಲ್ಲಿ ನಿಮ್ಮನ್ನ ದೊಡ್ಡ ವಿಲನ್ ಮಾಡ್ತೀನಿ, ನಂತರ ಯಾವುದೇ ಕಾರಣಕ್ಕೂ ಭೂಮಿ ಮತ್ತೆ ನೀವು ಒಂದಾಗ್ಬಾರ್ದು, ನಂದು ನೆಕ್ಸ್ಟ್ ಟಾರ್ಗೆಟೇ ಆ ದೇವಿಯಾನಿ, ಆ ದೇವಿಯಾನಿನು ನನ್ನ ಆಟದಿಂದ ಹೊರಗಡೆ ಇಟ್ರೆ ನಂತರ ನಾನ್ ಹೇಳ್ದಂಗೆ ಕೇಳಕ್ಕೆ ನೀವೆಲ್ರೂ ರೆಡಿ ಇದ್ದೀರಾ, ನಂತರ ಈ ಮನೆ ಮಹಾರಾಣಿ ನಾನಾಗೋದನ್ನ ಯಾರ್ ಕೈಯಿಂದನೂ ತಪ್ಪಿಸೋಕಾಗೋದಿಲ್ಲ ಅಂತ ಅಶ್ವಿನಿ ಮನ್ಸಲ್ಲೇ ಅನ್ಕೊಂಡು ನಗ್ತಾ ಇರ್ತಾಳೆ. ನಂತರ ಸರಿ ಆಯ್ತಪ್ಪ, ನಾನು ಅಪ್ಪು ಜೊತೆಗಿರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಶ್ವಿನಿ ಹೊರಟೋಗ್ತಾಳೆ. ಈ ಕಡೆ ಶ್ರವಣ್ ತುಂಬಾ ತಲೆ ಇಟ್ಕೊಂಡು ಚಿಂತೆಯಲ್ಲಿರುವಾಗ ಅವನ್ ಮುಂದೆ ಒಂದು ಟೀ ಕಪ್ನ ತಂದು ಇರ್ತಾರೆ. ಆಗ ಶ್ರವಣ್ ತಲೆ ಎತ್ತಿ ಟೀ ಕಪ್ನ ನೋಡಿ, ಅದಕ್ಕೆ ಮಗಳೇ ರಕ್ತ ಸಂಬಂಧ ಅಂತ ಹೇಳೋದು, ನನಗೆ ಟೀ ಕುಡಿಬೇಕು ಅಂತ ನಿನಗೆ ಎಷ್ಟು ಚೆನ್ನಾಗಿ ಗೊತ್ತಾಯ್ತಲ್ವಾ, ಯಾರು ಏನಂದ್ರೂ ಪರವಾಗಿಲ್ಲ, ನೀನು ನನ್ ಮಗಳೇ ಅಂತ ಹೇಳ್ಬಿಟ್ಟು ಶ್ರವಣ್ ಟೀ ಕಪ್ನ ಕುಡಿತಾ ತಲೆ ಎತ್ತಿ ನೋಡ್ತಿರುವಾಗ ಅದು ಭೂಮಿ ಆಗಿರ್ತಾಳೆ. ಭೂಮಿ ನಗ್ತಾ ಇರ್ತಾಳೆ. ಸಾಹೇಬ್ರೆ, ಇವಾಗ ನಿಮ್ಗೆ ನನ್ ಮೇಲೆ ಕೋಪ ಇದ್ರು ಪರವಾಗಿಲ್ಲ, ಒಂದು ಟೈಮಲ್ಲಿ ನೀವು ನನಗೆ ತಂದೆ ಪ್ರೀತಿನ ತೋರ್ಸಿದ್ರಿ, ನಾನು ಅದನ್ನ ಯಾವತ್ತೂ ಮರೆಯೋದಿಲ್ಲ, ಈಗ್ಲೂ ನೀವು ನನಗೆ ತಂದೆ ಸಮಾನನೇ, ಅದಕ್ಕೆ ನಿಮಗ್ ನಾನು ಟೀ ತಗೋ ಬಂದೆ ಅಂತ ಭೂಮಿ ಹೇಳಿದಾಗ ಭೂಮಿ ಜೊತೆಗೆ ಸ್ಟಾರ್ಟಿಂಗ್ ಇದ್ದಿದ್ದೆಲ್ಲಾನು ಶ್ರವಣ್ ನೆನ್ಸ್ಕೊಂಡು ಅವನಿಗೇನೋ ಒಂಥರ ಬೇಜಾರಾಗ್ತಿರುತ್ತೆ. ನಂತರ ಭೂಮಿ ಅಲ್ಲಿಂದ ಹೋಗಕ್ಕಂತ ನೋಡ್ದವಳು ಮತ್ತೆ ವಾಪಸ್ ಬಂದು, ಸಾಹೇಬ್ರೆ ನಾನು ಒಂದೇ ಒಂದ್ ಮಾತನ್ನ ನಿಮ್ಮ ಹತ್ರ ಕೇಳ್ಬಹುದಾ ಅಂತ ಹೇಳಿದಾಗ ಏನದು ಅಂತ ಶ್ರವಣ್ ಕೇಳ್ತಾನೆ. ಸಾಹೇಬ್ರೆ, ನೀವು ಒಂದ್ ಕೇಸನ್ನ ತಗೊಳೋಕ್ಕಿಂತ ಮುಂಚೆ ಪೂರ್ವಪರ ವಿಚಾರಿಸ್ತೀರಲ್ವಾ? ನಾನ್ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮ್ಮಲ್ಲಿ ನನ್ನ ತಂದೆನ ನೋಡ್ತಾ ಇದ್ದೀನಿ. ನನ್ ನಿಜವಾದ ತಂದೆ ಇದ್ದಾಗ್ಲೂ ಅವ್ರು ಯಾವತ್ತೂ ಇನ್ನೊಬ್ರಿಗೆ ಅನ್ಯಾಯ ಮಾಡ್ದವ್ರೇ ಅಲ್ಲ. ಈಗ ನಾನ್ ನಿಮ್ಮಲ್ಲಿ ತಂದೆಯನ್ನ ಕಾಣ್ತಿರೋದ್ರಿಂದ ನಿಮ್ಮಿಂದನೂ ಯಾರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋದನ್ನೇ ಬಯಸ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಶ್ರವಣ್ ತನಗ್ ತಾನೇ ಪ್ರಶ್ನೆ ಮಾಡ್ಕೊಳಕ್ಕೆ ಶುರು ಮಾಡ್ತಾನೆ. ನಾನ್ ಏನ್ ಮಾಡ್ತಾ ಇದ್ದೀನಿ? ನಾನ್ ಹೋಗ್ತಿರೋ ದಾರಿ ಸರಿಯಾಗಿದ್ಯಾ? ಸರಿಯಾಗಿದ್ರೆ ನನ್ಗೆ ಯಾಕೆ ನೆಮ್ಮದಿ ಕಾಣಿಸ್ತಿಲ್ಲ? ನಿಜವಾಗ್ಲೂ ಆ ಭಾಗ್ಯ ತನ್ ಗಂಡನ್ನ ಕೊಲೆ ಮಾಡಿರ್ತಾಳ? ಆದ್ರೆ ಕೊಲೆ ಮಾಡಿದನ್ನ ಯಾರು ನೋಡಿಲ್ಲ. ಹಾಗೆ ಅವಳು ಕೊಲೆ ಮಾಡಿಲ್ಲ ಅನ್ನೋದಕ್ಕೂ ಯಾವ ಸಾಕ್ಷಿನೂ ಇಲ್ಲ. ಆ ಗಂಡ ಹೆಂಡತಿ ಮಧ್ಯೆ ಸರಿ ಇಲ್ಲ ಅಂತ ತುಂಬಾ ಸಾಕ್ಷಿಗಳೇ ಹೇಳ್ತಿರುವಾಗ ನಾನ್ ಯಾಕೆ ಆ ಭಾಗ್ಯ ನಿರಪರಾಧಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ? ಇಲ್ಲ ಇಲ್ಲ, ನಾ ತಪ್ಪು ಮಾಡ್ತಾ ಇದ್ದೀನಿ. ನಾನು ಕೆಲ್ಸ ಸರಿಯಾಗೇ ಇದೆ, ನಾನು ವೀರಣ್ಣಂಗೆ ನ್ಯಾಯ ಕೊಡ್ಸೇ ಕೊಡ್ತೀನಿ ಅಂತ ಮತ್ತೆ ಶ್ರವಣ್ ಗಟ್ಟಿ ಮನ್ಸು ಮಾಡ್ತಾನೆ. ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿ ಮಾತಾಡ್ತಾ ಇರ್ತಾರೆ. ದೇವಯಾನಿ ತುಂಬಾ ಖುಷಿಯಿಂದಿರುವಾಗ ಅಲ್ಲಿಗೆ ಅಶ್ವಿನಿ ಬಂದು ಮೇಡಮ್ ಅಂತ ಕರೆದಾಗ ಅಶ್ವಿನಿ, ಕೊನೆಗೂ ನಾವು ಅನ್ಕೊಂಡಾಗೆ ಆಗ್ತಾ ಇದೆ, ಒಂದೊಂದ್ ಹಂತವಾಗಿ ನಾವು ಗೆಲ್ತಾ ಇದೀವಿ. ಹೀಗೆ ನಾವು ಗೆಲ್ತಾ ಮುಂದೋದ್ರೆ ಒಂದಲ್ಲ ಒಂದಿನ ನಾನ್ ಅನ್ಕೊಂಡಷ್ಟು ಈಸಿಯಾಗಿನೇ ಈ ಆಸ್ತಿ ಎಲ್ಲ ನನ್ ಕೈ ಸೇರುತ್ತೆ ಅಂತ ದೇವಿಯನ್ನೇ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಖಂಡಿತವಾಗಿ ನಾವು ಗೆಲ್ತಾ ಇದೀವಿ, ಆದ್ರೆ ಲಾಸ್ಟ್ ಅಲ್ಲಿ ಹೇಳಿದ್ರಲ್ಲ ಆಸ್ತಿ ಎಲ್ಲ ನನ್ ಕೈ ಸೇರುತ್ತೆ ಅಂತ, ಖಂಡಿತವಾಗ್ಲೂ ಆಸ್ತಿ ಎಲ್ಲ ನನ್ನ ಕೈ ಸೇರೇ ಸೇರುತ್ತೆ ಅಂತ ಅಶ್ವಿನಿ ಮನ್ಸಲ್ಲಿ ಅನ್ಕೊಂಡು ನಗ್ತಾ ಇರುವಾಗ ಅಶ್ವಿನಿ ನಿನ್ನನ್ನೇ ಕೇಳ್ದೆ ಅಂತ ದೇವಿಯನ್ ಹೇಳಿದಾಗ, ಹೌದು ಮೇಡಮ್, ಅದಕ್ಕೆ ತಾನೇ ನಾನ್ ಬಂದಿರೋದು, ನಾನ್ ಬಂದ್ಮೇಲೆ ನೀವು ಚಿಂತೆಯನ್ನ ಬಿಟ್ಬಿಡಿ, ಇಷ್ಟು ವರ್ಷದಲ್ಲಿ ನೀವು ಅನ್ಕೊಂಡಿರೋದೆಲ್ಲ ನಾನ್ ಮಾಡೇ ಮಾಡ್ತೀನಿ ಅಂತ ಅಶ್ವಿನಿ ಹೇಳಿದಾಗ ಮಾಡ್ಲೇಬೇಕು, ನೆಕ್ಸ್ಟ್ ಟೈಮ್ ಕೋರ್ಟ್ ಇದ್ದಾಗ ಈ ಕೇಸ್ನ ಮತ್ತೆ ಡ್ರ್ಯಾಗ್ ಮಾಡಬಾರ್ದು, ಹೇಗಾದ್ರೂ ಮಾಡಿ ಶ್ರವಣನ ಮತ್ತೆ ಈ ಕೇಸ್ನಲ್ಲಿ ಸ್ಟ್ರಾಂಗ್ ಆಗಿ ತಗ್ಲಾಕ್ಬೇಕು. ಎಷ್ಟು ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ ಕೊಡ್ಲೇಬಾರ್ದು, ಇದ್ರೆ ನೆಕ್ಸ್ಟ್ ಅಲ್ಲೇನೆ ಆ ಭಾಗ್ಯನಿಗೆ ಶಿಕ್ಷೆ ಆಗ್ಬೇಕು, ಆ ತಂದೆ ಮಗಳು ಮಧ್ಯೆ ದಗದಗ ಅಂತ ಹತ್ತಿ ಉರಿಬೇಕು, ನನ್ನನ್ನೇ ಮನೆಯವ್ರ ಮುಂದೆ ಕೆಟ್ಟೋಳ್ ಮಾಡ್ಬಿಟ್ಲು ಅವಳು, ಅವಳ ಕಣ್ಣಲ್ಲಿ ರಕ್ತ ಬರಿಸ್ತೀನಿ ನಾನು. ಹಾಗೆ ಆ ಶ್ರವಣ್ ಮಾಡಿರೋ ಪಾಪನ್ನ 7 ಜನ್ಮದಲ್ಲೂ ತೊಳ್ಕೊಳಕ್ ಆಗ್ಬಾರ್ದು, ಅಷ್ಟು ಪಾಪ ಅವನ್ ಕೈಯಿಂದ ಮಾಡಿಸ್ಬೇಕು. ಕಷ್ಟಪಟ್ಟು ಅವನ್ನೇ ಮಗಳನ್ನೇ ಸಾಕ್ದವ್ರಿಗೆ ಅವನ್ ಕೈಯಾರೆ ಶಿಕ್ಷೆ ಕೊಡಕ್ಕೆ ಹೊರಟಿದ್ದಾನೆ. ಇದಕ್ಕಿಂತ ದೊಡ್ಡ ಪಾಪ ಬೇರೆ ಯಾವ್ದಾದ್ರು ಇದೆಯಾ? ನನ್ ಗಂಡನ್ನ ಸಾಯಿಸಿದವನಿಗೆ ನಾನು ಸರಿಯಾದ ಶಿಕ್ಷೆನೇ ಕೊಡ್ತಾ ಇದ್ದೀನಿ ಅಂತ ದೇವ್ಯಾನಿ ತುಂಬಾ ಆಕ್ರೋಶದಲ್ಲಿ ಹೇಳ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಅಶ್ವಿನಿಗೆ ಒಂದ್ ನಿಮಿಷ ಸೈಲೆಂಟ್ ಆಗಿ ಹೋಗ್ತಾಳೆ. ಇನ್ನೊಂದ್ ಕಡೆ ಅಜಿತ್ ರೂಮಿಗೆ ಬರ್ತಾನೆ. ಆದ್ರೆ ಭೂಮಿ ಆಲ್ರೆಡಿ ಮಲ್ಕೊಂಡಿರ್ತಾಳೆ. ಈ ಕಡೆ ಭೂಮಿ ಮಲ್ಕೊಂಡಿರೋದ್ ನೋಡ್ಕೊಂಡು ಅಜಿತ್ ನಿಧಾನಕ್ಕೆ ಬೆಡ್ ಮೇಲೆ ಬಂದ್ ಕುತ್ಕೊಂಡು, ಪಾಪ ಅತಿಯಾಗೆ ಬೈದ್ಬಿಟ್ಟೆ ಅನ್ಸುತ್ತೆ ಇವಳು, ನಾನ್ ಹೇಳಿದ ಮೇಲೂನು ನನ್ ಕಣ್ ತಪ್ಸಿ ಕೋರ್ಟಿಗೆ ಬಂದಿರೋದು ತಪ್ಪೆ, ಅದಕ್ ನಾನ್ ಬೈದಿರೋದು ನ್ಯಾಯವಾಗಿದೆ, ಆದ್ರೆ ಶ್ರವಣ್ ಮಾವನ್ ಮೇಲಿರೋ ಕೋಪನೆಲ್ಲ ಇವಳ ಮೇಲೆ ತೆಗೆದ್ಬಿಟ್ಟೆ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಅವ್ರ ಮೇಲೆ ತೆಗಿಯಕ್ಕಾಗಲ್ಲ, ಎಲ್ಲ ಕೋಪನೂ ಇವಳ ಮೇಲೆ ತೆಗೆದ್ಬಿಟ್ಟೆ.
ಇವಳು ಹೇಳ್ತಿರೋದು ಕರೆಕ್ಟ್ ಆಗಿದೆ. ಇವಳಿಗಿರೋದು ಇವ್ರ ತಾಯಿ ಮಾತ್ರ. ಆ ತಾಯಿನ ನೋಡ್ಬೇಕನ್ನೋ ಆಸೆ ಪಾಪ ಇವಳಿಗಿರಲ್ವಾ? ಆದ್ರೆ ಅದನ್ನ ನಾನು ಅರ್ಥ ಮಾಡ್ಕೊಳ್ದೆ ಬಾಯಿ ಬಂದಂಗೆಲ್ಲ ಬೈದ್ಬಿಟ್ಟೆ. ಆದ್ರೂ ನಾನ್ ಹೇಳಿದ್ದನ್ನ ಕೇಳ್ಬೇಕಾಗಿತ್ತು. ಆದ್ರೆ ಎಲ್ ಕೇಳ್ತಾಳೆ, ಎಷ್ಟಾದ್ರೂ ಇವಿಲ್ ಡೆಡ್ ಅಲ್ವಾ. ಇವತ್ತು ಅಮ್ಮ ಬೇಲ್ ಮೂಲಕ ಹೊರಗಡೆ ಬರ್ತಾರೆ ಅಂತ ತುಂಬಾನೇ ಕನ್ಸ್ ಕಟ್ಟಿದ್ಲು ಅನ್ಸುತ್ತೆ. ಆದ್ರೆ ಎಲ್ಲಾನು ಹಾಳಾಗೋಯ್ತು. ಅವಳ ಮನ್ಸಿಗೆ ಎಷ್ಟು ನೋವಿತ್ತೋ ಏನೋ. ನಾನು ಒಂದ್ ಸಾಂತ್ವನದ ಮಾತು ಕೂಡ ಹೇಳಿಲ್ಲ ಅಂತ ಅಜಿತ್ ಹೇಳ್ಬಿಟ್ಟು ನಂತರ ಭೂಮಿ ಹತ್ರ ಬಂದ್ಬಿಟ್ಟು ಇವಿಲ್ ಡೆಡ್ ಅಂತ ಕರೀತಾನೆ. ನಂತರ ಭೂಮಿ ಮಲ್ಕೊಂಡಿರೋದ್ ನೋಡ್ಕೊಂಡು ಬಾಯಲ್ಲಿ ಇವಿಲ್ ಡೆಡ್ ಅಂತ ಬಂದ್ರು ಮನ್ಸಲ್ಲಿ ಅಪ್ಸರೆ ಅಂತಾನೆ ಬರ್ತಾ ಇದೆ, ಅಪ್ಸರೆ ತರನೇ ಇದ್ದಾಳೆ ಪಾಪ ಅಂತ ಹೇಳ್ಬಿಟ್ಟು ಭೂಮಿ ಹತ್ರ ಬಂದು ಅಪ್ಸರೆ ಅಂತ ಕರೀತಾನೆ. ಈ ಕಡೆ ಭೂಮಿ ಹಿಂದೆ ಸರಿಗೆ ಎಚ್ಚರ ಆಗ್ಬಿಟ್ಟು ಮಗಳು ಬದಲಾಯಿಸ್ಬೇಕು ಅನ್ನೋ ಅಷ್ಟರಲ್ಲಿ ಎದುರುಗಡೆ ಇರೋ ಅಜಿತ್ನ ನೋಡ್ಕೊಂಡು ತುಂಬಾನೇ ಶಾಕಿಂದ ಅವನ ಮುಖ ನೋಡ್ತಿದ್ರೆ ಈ ಕಡೆ ಅಜಿತ್ ಕೂಡ ಭೂಮಿ ಎದ್ದಿರೋ ಶಾಕಿಗೆ ಹಾಗೆ ಅವಳ ಮುಖನ ನೋಡ್ತಾ ಇರ್ತಾರೆ. ಸಾಹೇಬ್ರೆ ಏನ್ ಮಾಡ್ತಿದ್ದೀರಾ ಅಂತ ಭೂಮಿ ಎದ್ದು ಗಾಬರಿಯಿಂದ ಕೂತಾಗ, ಏ ಆತರ ಎಲ್ಲ ಏನು ಅನ್ಕೋಬೇಡ, ಅದು ಕಾಲಿಗೆ ಹಾಸಿಗೆ ಸಿಗ್ದಂಗಾಯ್ತು, ಅದಕ್ಕೆ ಇಲ್ಲಿ ಬಿದ್ದೋದೆ, ಅದನ್ ಬಿಟ್ರೆ ಬೇರೆ ಏನು ಇಲ್ಲ, ನಾನ್ ಗೊತ್ತಲ್ಲ ವೆರಿ ಸ್ಟ್ರಾಂಗು ಅಂತ ಹೇಳಿದಾಗ, ಸಾಹೇಬ್ರೆ ನನ್ಗೇನ್ ಗೊತ್ತು ಅಲ್ಲ, ನಾನ್ ಮಲ್ಕೊಂಡಿದ್ದಾಗ ಯಾಕೆ ನೀವು ಈ ರೀತಿ ಎಲ್ಲ ಮಾಡ್ತೀರಾ, ಯಾಕೋ ಇತ್ತೀಚೆಗೆ ನನ್ಗೆ ಯಾಕೋ ನಿಮ್ ಜೊತೆಗೆ ಇರಕ್ಕೆ ಭಯ ಆಗ್ತಿದೆ ಅಂತ ಭೂಮಿ ಹೇಳಿದಾಗ, ಏಯ್ ಏನು ಜಾಸ್ತಿ ಮಾತಾಡ್ತಿದ್ಯಾ, ನಾನ್ ಯಾರು ಗೊತ್ತೇಳ, ಅಜಿತ್ ನಾರಾಯಣ್. ಒಂದ್ ಪಕ್ಷ ನಿನಗೆ ನಿನ್ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಆದ್ರೆ ನನಗೆ ಜಾಸ್ತಿ ನನ್ ಮೇಲೆ ನಂಬಿಕೆ ಇದೆ ಅಂತ ಹೇಳಿದಾಗ, ಆಹಾ ನೋಡಿದ್ನಲ್ಲ ಅಂತ ಭೂಮಿ ಹೇಳ್ತಾರೆ. ಹಾಗೆ ಅವರಿಬ್ರು ಮತ್ತೆ ಜಗಳ ಶುರು ಮಾಡ್ಕೊಂತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿದವರೆಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.